ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ಸಣ್ಣ ಕವನಗಳು ನೋಡ್ತಾ ಇದೀವಿ. ಈ ಒಂದು ಸಣ್ಣ ಕವನಗಳ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಎಸ್ ಅಂತೇಳಿ ಕಮೆಂಟ್ಸ್ ಕಾಮೆಂಟ್ ಮಾಡಿ. ಹಾಗೇನೆ ಇಂತಹ ಅನೇಕ ವಿಷಯದ ಮಾಹಿತಿಗಳು ನಿಮಗೆ ಬೇಕಾ? ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ, ಹಾಗೇನೆ ಈ ಒಂದು ಚಾನೆಲ್ನ ಇನ್ನೊಬ್ರಿಗೂ ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಕವನಗಳು ನೋಡ್ತಾ ಹೋಗೋಣ. ಗುರುವೇ ಗುರುವೇ ಜ್ಞಾನದ ದೀಪವಾಗಿ, ಗುರುವೇ ಜ್ಞಾನದ ದೀಪವಾಗಿ, ಅಂಧಕಾರದಲ್ಲಿ ಅಂಧಕಾರದಲ್ಲಿ ನನಗೆ ಬೆಳಕಾಗಿ, ಅಂಧಕಾರದಲ್ಲಿ ನನಗೆ ಬೆಳಕಾಗಿ, ನಿಮ್ಮ ಮಾತು ನಿಮ್ಮ ಮಾತು ಸ್ಫೂರ್ತಿಯಾಗಿ, ನಿಮ್ಮ ಮಾತು ಸ್ಫೂರ್ತಿಯಾಗಿ, ನನ್ನ ನನ್ನ ಜೀವನವೇ ಬದಲಾಗಿ, ನನ್ನ ಆಶೀರ್ವದಿಸಿದ ತಾಯಿಯಾಗಿ, ಗುರುವೇ ನಿಮಗೆ ಕೋಟಿ ಕೋಟಿ ನಮನ. ಮತ್ತೊಮ್ಮೆ ನೋಡಿ, ಗುರುವೇ ಜ್ಞಾನದ ದೀಪವಾಗಿ, ಅಂಧಕಾರದಲ್ಲಿ ನನಗೆ ಬೆಳಕಾಗಿ, ನಿಮ್ಮ ಮಾತು ಸ್ಫೂರ್ತಿಯಾಗಿ, ನನ್ನ ಜೀವನವೇ ಬದಲಾಗಿ, ನನ್ನ ಆಶೀರ್ವದಿಸಿದ ತಾಯಿಯಾಗಿ, ಗುರುವೇ ನಿಮಗೆ ಕೋಟಿ ನಮನ. ತಾಯಿಯಿಂದ ಉಸಿರು ಬರುತ್ತೆ, ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ತಂದೆಯಿಂದ ಹೆಸರು ಬರುತ್ತೆ, ಹೆಸರು ಬರುತ್ತೆ, ಗುರುವಿನಿಂದ ಗುರುವಿನಿಂದ ಉಸಿರು ಇರೋವರೆಗೂ, ಉಸಿರು ಇರೋವರೆಗೂ, ಉಸಿರು ಇರೋವರೆಗೂ ಹೆಸರು ಬರೋ ವಿದ್ಯೆ ಬರುತ್ತೆ. ಮತ್ತು ನೋಡಿ, ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ, ಗುರುವಿನಿಂದ ಉಸಿರು ಇರೋವರೆಗೂ ಹೆಸರು ಬರೋ ವಿದ್ಯೆ ಬರುತ್ತೆ. ಮತ್ತೊಂದು ನುಡಿ, ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ, ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ, ಅನೇಕ ಮಂದಿಯ ಅನೇಕ ಮಂದಿಯ ಬಾಳಿನಲ್ಲಿ, ಅನೇಕ ಮಂದಿಯ ಬಾಳಿನಲ್ಲಿ ಭವ್ಯ ಬೆಳಕು ಚೆಲ್ಲುವಿರಿ, ಭವ್ಯ ಬೆಳಕು ಚೆಲ್ಲುವಿರಿ.
ಪರಮ ಗುರುಗಳಿಗೆ ನಮನಗಳು. ಮತ್ತೊಮ್ಮೆ ನೋಡಿ, ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಅನೇಕ ಮಂದಿಯ ಬಾಳಿನಲ್ಲಿ ಭವ್ಯ ಬೆಳಕು ಚೆಲ್ಲುವಿರಿ, ಪರಮ ಗುರುಗಳಿಗೆ ನಮನಗಳು. ಮತ್ತೊಮ್ಮೆ ನೋಡಿ, ಗುರು ಎಂದರೆ ವ್ಯಕ್ತಿಯಲ್ಲ, ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಶಕ್ತಿ. ಅಜ್ಞಾನದ ಕತ್ತಲೆಯಿಂದ, ಅಜ್ಞಾನದ ಕತ್ತಲೆಯಿಂದ, ಕತ್ತಲೆಯಿಂದ ಸುಜ್ಞಾನದ ಕಡೆಗೆ, ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಗುರುವೇ ಶರಣು ಶರಣಾರ್ಥಿ. ಮತ್ತು ನೋಡಿ, ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ದೊಡ್ಡ ಶಕ್ತಿ. ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಗುರುವೇ ಶರಣು ಶರಣಾರ್ಥಿ. ಮತ್ತೊಂದು ನೋಡಿ, ವ್ಯಕ್ತಿಯ ಬದುಕಿನಲ್ಲಿ, ವ್ಯಕ್ತಿಯ ಬದುಕಿನಲ್ಲಿ ಮುಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಲೇಬೇಕು, ಗುರು ಇರಲೇಬೇಕು, ಗುರು ಇರಲೇಬೇಕು. ಆಗ ಮಾತ್ರ, ಆಗ ಮಾತ್ರ ಜೀವನದಲ್ಲಿ ಸಾರ್ಥಕವಾಗುವುದು. ಮತ್ತು ನೋಡಿ, ವ್ಯಕ್ತಿಯ ಬದುಕಿನಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಲೇಬೇಕು, ಆಗ ಮಾತ್ರ ಜೀವನದಲ್ಲಿ ಸಾರ್ಥಕವಾಗುವುದು. ಓಕೆನಾ? ಅದಾದ ನಂತರ ಅಜ್ಞಾನವೆಂಬ ಕತ್ತಲೆಯಿಂದ, ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನವೆಂಬ ಬೆಳಕಿಗೆ ಕರೆದೊಯ್ದು, ಜ್ಞಾನವೆಂಬ ಬೆಳಕಿಗೆ ಕರೆದೊಯ್ದು ಜೀವನದ ದೀಪ ಬೆಳಗಿಸಿದ, ಜೀವನದ ದೀಪ ಬೆಳಗಿಸಿದ ಎಲ್ಲ ಗುರುಗಳಿಗೆ, ಎಲ್ಲ ಗುರುಗಳಿಗೆ ನನ್ನ ಕೋಟಿ ಕೋಟಿ ನಮನ. ಎಲ್ಲ ಗುರುಗಳಿಗೆ ನನ್ನ ಕೋಟಿ ಕೋಟಿ ನಮನ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye.